ಡೆವಿಲ್ ಚಿತ್ರ ಒಂದು ಕಾರ್ಯಕ್ರಮ ಇವತ್ತು ಮೊದಲನೇ ಶೋ ಮುಗಿದಿದೆ. ವೀಕ್ಷಕರನ್ನ ಕೇಳೋಣ ಏನ್ ಹೇಳ್ತಾರಂತೆ ಇದ್ರ ಬಗ್ಗೆ. ಡೆವಿಲ್ ಚಿತ್ರ ನೋಡಿ ಬಂದ್ರೆ ಹೇಗ ಅನಿಸ್ತು? ಡೆವಿಲ್ ಚಿತ್ರ ಹೇಗ ಅನಿಸ್ತು? ಹೇಗ ಅನಿಸ್ತು?
ಸೂಪರ್. ಜೈ
ಡೆವಿಲ್ ಚಿತ್ರ ಹೇಗ ಅನಿಸ್ತು? ಡೆವಿಲ್ ಚಿತ್ರ ಹೇಗ ಅನಿಸ್ತು?
ಒಂದು ಅರ್ಥನೇ ಇಲ್ಲ.
ಡೆವಿಲ್ ಚಿತ್ರ ನೋಡಿ ಬಂದ್ರೆ ಹೇಗ ಅನಿಸ್ತು?
Super, super, devil super. ಜೈ ಡಿ ಬಾಸ್.
ಡೆವಿಲ್ ಚಿತ್ರ ಹೇಗ ಅನಿಸ್ತು?
ಬಬಲಾದಿ.
ಡೆವಿಲ್ ಚಿತ್ರ ಹೇಗ ಅನಿಸ್ತು? ಡೆವಿಲ್ ಚಿತ್ರ ನೋಡಿ ಬಂದ್ರಲ್ಲ, ಹೇಗ ಅನಿಸ್ತು?
Super ಇದೆ, ಸೂಪರ್, ಸೂಪರ್.
ಸರ್, ಡೆವಿಲ್ ಚಿತ್ರ ನೋಡಿ ಬಂದ್ರೆ ಹೇಗಿತ್ತು?
ಸೂಪರ್, ಸೂಪರ್.
ಡೆವಿಲ್ ಚಿತ್ರ ಹೇಗ ಅನಿಸ್ತು? ಡೆವಿಲ್ ಚಿತ್ರ ನೋಡಿ ಬಂದ್ರಲ್ಲ, ಹೇಗ ಅನಿಸ್ತು?
ಜೈ ಡಿ ಬಾಸ್.
ಡೆವಿಲ್ ಚಿತ್ರ.
Boss, super sir movie. ಜೈ ಡಿ ಬಾಸ್, ಜೈ ಡಿ ಬಾಸ್.
ಹೇಗ ಅನಿಸ್ತು ಡೆವಿಲ್ ಚಿತ್ರ?
100 ಅಲ್ಲ, ಜೈ ಡಿ ಬಾಸ್ ಪಕ್ಕಾ. ಡಿ ಬಾಸ್ ಅಭಿಮಾನಿಗಳು.
ಹೇಗ ಅನಿಸ್ತು?
ಕರ್ಗಪ್ಪ ಎಸ್ ಬಿ, ಜೈ ಡಿ ಬಾಸ್.
ಹಾ,
ಸೂಪರ್.
ಡೆವಿಲ್ ಚಿತ್ರ ಹೇಗ ಅನಿಸ್ತು?
ರೇಪ್ ಮಾಡಿದ ಬಾರಿ.
ಡೆವಿಲ್ ಚಿತ್ರ ಹೇಗ ಅನಿಸ್ತು?
ಚಲೋ ಐತ್ರಿ.
ಹೇಗ ಅನಿಸ್ತು? ಡೆವಿಲ್ ಚಿತ್ರ ಹೇಗ ಅನಿಸ್ತು?
Super, super.
ಹಾ.
Super, super.
Sir, devil ಚಿತ್ರ ಹೇಗ ಅನಿಸ್ತು?
ಪಕ್ಕ ಡಿ ಸರ್, ಇದು 100ಕ್ಕೆ 100, 100 ಓಡೇ ಓಡುತ್ತೆ.
ಮಾತ್ರ ಖಂಡಿತ ಓಡೇ ಓಡ್ತೈತಿ. ಜೈ ಡಿ ಬಾಸ್.
ಓಕೆ, ನಿಮ್ಗೆ ಹೇಗೆ ಅನಿಸ್ತು?
ಜೈ ಡಿ ಬಾಸ್. ನಡೆದಿದ್ದೆ ದಾರಿ. ಜೈ ಡಿ
ಓಕೆ, ಸರ್, ಡೆವಿಲ್ ಚಿತ್ರ ನೋಡಿ ಬಂದ್ರೆ ಹೇಗೆ ಅನಿಸ್ತು? ಡೆವಿಲ್ ಚಿತ್ರ ನೋಡಿ ಬಂದ್ರೆ?
Super hit, super hit, blockbuster.
Devil ಚಿತ್ರ ನೋಡಿ ಬಂದ್ರೆ ಹೇಗೆ ಅನಿಸ್ತು?
ಅಭಿಮಾನ.
ಯಾವತ್ತೂ ಅಭಿಮಾನಿಗಳು ಯಾರು ಬಿಟ್ಕೊಡಲ್ಲ. ಇದು 100 ದಿನ, 100 ದಿನ ನಾವು ಕರ್ಕೊಂಡು ಹೋಗ್ತೀವಿ. 100 ದಿನಕ್ಕೆ 200 ದಿನ ಕರ್ಕೊಂಡು ಹೋಗ್ತೀವಿ. ಡಿ ಬಾಸ್ ನ ಯಾವತ್ತು 100 ಡೇಸ್ ಪಕ್ಕ, 200 ಪಕ್ಕ.
ಜೈ ಡಿ ಬಾಸ್. ಜೈ ಡಿ ಬಾಸ್.
ಚೆನ್ನಾಗಿದೆ ಮೂವಿ. ಎಲ್ಲಾರು ಬಂದು ಥಿಯೇಟರ್ ಬಂದು ನೋಡ್ರಿ. ಎಲ್ಲಾರು ಚಂದ ಐತಿ ಮೂವಿ. ಫ್ಯಾಮಿಲಿ ನೋಡ್ತಕ್ಕ ಮೂವಿ ಚಂದ ಐತಿ. ಎಲ್ಲಾರು ಬಂದು ನೋಡ್ರಿ. ಇದು 200 ದಿನ ಹೊಡ್ಸೇ ಹೊಡ್ಸ್ವಿ. ಎಲ್ಲ ಅಭಿಮಾನಿಗಳು ಎಲ್ಲ ಐತಿ. ಜೈ ಡಿ ಬಾಸ್.
ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿದಲ್ಲ ಚಿನ್ನ, ನಾ ಬರ್ತಾ ಇದ್ದೀನಿ. ಜೈ ಡಿ ಬಾಸ್.
ಜೈ ಡಿ ಬಾಸ್, ಜೈ ಡಿ ಬಾಸ್.
ಇದ್ರ ನಮ್ದಾಗ ಇರ್ಬೇಕು.
Okay.
Super, super, super. 100 days ಪಕ್ಕ. ಒಂದು ಪ್ರಮೋಷನ್ ಇಲ್ಲದೆ ಎಷ್ಟು ಜನ ಬಂದಾರ. ಇನ್ನು ಪ್ರಮೋಷನ್ ಮಾಡಿದ್ರೆ ಇಡೀ ಕರ್ನಾಟಕನ ಒಮ್ಮೆ.
ಜೈ ಡಿ ಬಾಸ್.
ಸರ್, ಡೆವಿಲ್ ಚಿತ್ರ ವೀಕ್ಷಣೆ ಮಾಡಿದ್ರಿ, ಹೇಗೆ ಅನಿಸ್ತು? ಚೆನ್ನಾಗಿದೆ. Family oriented.
Dialogue ಚೆನ್ನಾಗಿದೆ.
ಚೆನ್ನಾಗಿದೆ.